ನೋಡ್ರಿ ಅವರು ನಿಜಕ್ಕೂ ಧೈರ್ಯಶಾಲಿ ಆದ್ರೆ ನೀವು ಹೇಳಿದಂಥ ರಾಜಕಾರಣಿ ಆದರೆ ಸಮೂಹದ ಜನಕ್ಕೆ ಬೇಕಾದಂಥವ್ರು ಅವರು ಆಡಿದ ಮಾತಿನ ಪ್ರಕಾರ ಧೈರ್ಯವಾಗಿದ್ದರೆ ರಾಜಕೀಯ ಗಂಡಸ್ತನವನ್ನು ಪ್ರದರ್ಶನ ಮಾಡಿ ಸ್ಪರ್ಧೆ ಮಾಡಲಿ ಅವತ್ತಿನ ದಿವಸ ಮಾತಾಡ್ತೇನೆ ಆ ಮನುಷ್ಯ ರಾಜಕೀಯ ಹೇಳಿ ಅಂತ ಸುಮ್ಮನೆ ಬ್ಲ್ಯಾಕ್ ಮೇಲಲ್ಲಿ ಯಾಕೆ ಅವ್ರ ಬಗ್ಗೆ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಬರ್ಕೊಡ್ತೀನಿ ಯಾವ್ದೋ ಒಂದು ಬೋರ್ಡ್ ಚೇರ್ಮನ್ನಿಗೆ ಹೋದಿರೋದು ಅದೊಂದು ಬೋರ್ಡ್ ಜನ ನಾಳೆ ರೇಷ್ಮೆ ಬಂಡಿ ಕೊಟ್ಟು ಹಿಂದ್ಗಡೆ ಒಂದು ಮುಂದ್ಗಡೆ ಒಂದು ಪಯ್ಯ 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 ಬೋರ್ಸ್ ಕೊಟ್ಬಿಟ್ರೆ ಸಾಕು ಅವರಿಗೆ ಚೇಚೆ ಆ ಧೈರ್ಯ ಇಲ್ದಿದ್ದರೂ ನಾನೇನು ಸಹ ನಿರೀಕ್ಷೆ ಮಾಡ್ತೀನಿ ಏನು ಭೂಕಂಪ ಅಲ್ಲ ರೀ ನಮ್ಮ ಊರು ರಸ್ತೆಗೆ ಕೋರ್ಟ್ ರಸ್ತೆಗೆ ಒಂದು ಮರಗಳು ಇದಾವಲ್ಲ ಸಾಲು ಮರ ಆದ್ರೆ ಏನೇನೂ ಅಲ್ಲ ಆಗೋದಿಲ್ಲ ಮೊನ್ನೆ ಯಾರ್ಯಾರು ಪ್ರೆಸ್ ಮೀಟ್ನಾಗ ಇದ್ರಲ್ಲ ಚನ್ನಬಸಪ್ಪ ಮೇಗ ಅದು ಯಾವ ಒಂದು ಮುಖ ನನಗೆ ನಾಳೆ ಕಂಡ್ರೆ ಹೇಳ್ರಿ ನೀವು ಕೋಜಂಕ ಹೋಸ್ ಅವ್ರ ಜೊತೆಗಿದ್ದ ಓಟ್ ಓಡೋಗಿರ್ತಾರೆ ನೋಡ್ರಿ ನಾನೇ ಏಕಾಂಗ್ಯ ಮನುಷ್ಯ ಯಾರಿದ್ದಾರೆ ಇದೆ ನಾಳೆ ಸಮಯ ನೋಡಿ ನೋಡ ನಾಳೆ ನೀವೇ ಹೋಗಿರ್ತೀರಲ್ಲನಪ್ಪ ಅವ್ರು ಯಾರು ಇರ್ತಾರ ನೋಡಪ್ಪ ಇವ್ರು ಹೊರಗಡೆಯಿಂದ ಜನ ಮಾರ್ಗ ಕರೆಸ್ಕೋಬೇಕು ಆಕುಂಸಕ್ಕೆ ರಾಜ್ಯದಿಂದ ಎಲ್ಲ ಬಂದಿದ್ದಾರೆ ಅಂತ ಹೇಳಿ ಎಲ್ಲೆಲ್ಲಿ கால் தும்பஸ் மனுஷன் ஜ சேன ரொச்சி சுவாவன்தோம் கேட் நூக் அவ்வளோ தைது வர கே அூர் ஏன் ஹுடுக சாது அந்த ಜಿಲ್ಲಾ ಪಂಚಾಯತ್ ಗೆಲ್ಸ್ ನಾನು ಇದ್ದೀನಿ ರಾತ್ರಿ ಕರೆದ ಮಾತಾಡಿದಾಗ ಆಡಿದಾಗ ಇಡೀ ಕ್ಷೇತ್ರದಲ್ಲಿ ಗೆಲ್ಸ್ಕೊಟ್ಟೊಂದು ನಾನು ಇದ್ದೀನಿ ಹೊಳಗಲ್ಲು ಬಂದು ಅವರ ಪರವಾಗಿ ಯಡಿಯೂರಪ್ಪ ಕ್ಯಾನ್ವಾಸ್ ಮಾಡಿ ಗೆಲ್ಸಿರೋದು ಒಂದು ಜಿಲ್ಲಾ ಪಂಚಾಯತ್ ಮತ್ತು ವಾಪಸ್ ಗೆದ್ದು ಹೇಳೋಕೇಳಿರಿ ನೋಡೋಣ ಅಲ್ಲಿ ಸುಮ್ಮನೆ ದುಡ್ಡಿದೆ ನಲ್ವತ್ತು ಪರ್ಸೆಂಟ್ ಅಂತ ಎಷ್ಟೇ ದುಡ್ಡು ಸುಮ್ಮನೆ ಬ್ಯಾಂಕ್ನಾಗ ಇದು ಬರ್ಕಿತ ಬರ್ಕೋದುಬೇಡೇ ಅದನ್ನ ಸುಮ್ಮನೆ ವೇಸ್ಟ್ ಮಾಡ್ಕೊತಾರ ಏ ಬಿಡ್ರಪ್ಪ ನಾನು ನಾನು ಬಗ್ಗೆ ಬದ್ಗೆ ಮಾಡ್ಬೇಕು ನೀವು ಅಮ್ಮ ಮತ್ತ ಈಶ್ವರಪ್ಪ ನಾನು ಏನೇನು ಉತ್ತರ್ ಕುಮಾರ ಅಂತ ಇನ್ನೊಬ್ರು ಇದ್ರು ಉತ್ತರ್ ಕುಮಾರೇಶ್ವರ ಏನೇನು ಬದಲಾವಣೆ ಆಗಲ್ಲ ಕೇಳ್ರಿ ಅವರಿಗೆ ನಿಜಕ್ಕೂ ರಾಜಕಾರಣ ಮಾಡಿದ ಛಾತಿ ಇದ್ರೆ ಧೈರ್ಯ ಇದ್ರೆ ಶಿವಮೊಗ್ಗದೊಳಗೆ ಅಂತ ಆತರ ರಾಜಕೀಯ ನಿರ್ಧಾರವನ್ನ ನಿಲ್ಲಿಸಿ ಹೋರಾಟ ಮಾಡೋ ಸ್ವಭಾವ ಇದರ ಹೋರಾಟ ಮಾಡುವ ಗಂಡು ನಾನು ಅಂತ ಸಾಬೀತ್ ಮಾಡಕ್ಕೆ ಹೇಳಿ ಸುಮ್ಮನೆ ಯಾಕೆ ಬೊಂಗಳೆ ಅಂತ ಏನೇನೂ ಆಗಲ್ಲ ಸುಮ್ನೆ ನೋಡೋಣ ಅಂತ ಹೆದ್ರಿಸ್ ಕಡೆ ಹೋಗ್ತದೆ ಯಡಿಯೂರಪ್ಪನ ಅವ್ರ ಮಕ್ಕಳನ್ನು ಬಾಕಿಯನ್ನು ಗೊತ್ತಾಯ್ತಾರೆ ಏನಾಗಿದೆ ಅಂತ ಹ್ಮ್ ಮೋದಿ ಇವ್ರ ಕಡೆ ತಿರುಗಿ ನೋಡಲ್ಲ ಇವರು ಹೋಗಿ ತಗಾರಂತ ಖಾಲಿ ಬಿದ್ದು ಬರದೇ ಇದ್ರೆ ಕೇಳ್ಸಣೆ ನಿಮಗೆ ಸನ್ಮಾನ ಈಶ್ವರಪ್ಪ ಮೋದಿ ಬಗ್ಗೆ ಬೇರೆ ಲಾಸ್ಟ್ ಏನಾಯ್ತು ಒಂದ್ಸಾರಿ ಶಿವಮೊಗ್ಗ ಬಸ್ ಸ್ಟ್ಯಾಂಡ್ ಉದ್ಘಾಟನೆ ಜಗಳ ಸರ್ಕಿಟ್ ಹೌಸಲ್ಲಿ ಆರ್ ಅಶೋಕ್ ಅವರು ಕೆ ಎಸ್ ಆರ್ ಟಿ ಸಿ ಮಂತ್ರಿ ನೀವು ಆರ್ ಅಶೋಕ ಪರಿಚಯ ಪರಿಚಯಕ್ಕೆ ಸುಮ್ಮನೆ ಫೋನ್ ಮಾಡಿ ಕೇಳಿ ಏ ಸರ್ಕಿಟ್ ಅಲ್ಲೋದ ಅಲ್ಲೋಲಕ್ಕಲ್ಲೋಲ ಭೂಕಂಪ ಆಗೋ ರೀತಿ ಅರ್ಭಟ ಈಶ್ವರಪ್ಪನವರು ಅಶೋಕ್ ಅವರು ಗಾಬರಿ ಬಿದ್ದು ಮರ ಸ ನಮ್ಮ ಕೆ ಎಸ್ ಆರ್ ಟಿ ಬಸ್ಟ್ಯಾಂಡ್ ಉದ್ಘಾಟನೆ ಮುಂದೆ ಯಾಕೋ ವಾತಾವರಣ ಸರಿ ಇಲ್ಲ ಅಂತ ನಾವೇನು ಆಗೋಲ್ಲ ಬನ್ನಿ ಅಶೋಕ್ ಸುಮ್ಮನೆ ಸಮಾಧಾನ ಮಾಡಿ ಕರ್ಕೊಂಬಂದು ಪ್ರಾರಂಭ ಆಗಿ ಹೇಳಿಕೆ ಈಶ್ವರಪ್ಪನವರು ಬಂದ್ರು ಯಡಿಯೂರಪ್ಪನವರು ಬಂದು ಎಲ್ಲರೂ ಬಂದರು ನಾವೆಲ್ಲ ವೇಸ್ಕೆ ಮೇಲೆ ಹೋಗಿ ನಾವು ಅಶೋಕ್ ಈಶ್ವರಪ್ಪನವರು ಎಲ್ಲಿದ್ದಾರೆ ಹುಡುಕ್ತಾ ಇದ್ದಾರೆ ಕೇಳಿದ್ರು ಈಶ್ವರಪ್ಪ ಎಲ್ಲ ಸ್ವಲ್ಪ ಕೆಳಗೆ ಬಗ್ಗೆ ನೋಡ್ರಿ ಅಲ್ಲಷ್ಟು ಧಾರಾಡಿದ ಮನುಷ್ಯ ತಾವೆಲ್ಲರೂ ಸಾಕ್ಷಿ ಮೇಡದವ್ರು ಸಾಕ್ಷಿ ತಾವು ಅಯ್ಯೋ ಅಯ್ಯೋ ಅಲ್ಲಿ ಅರ್ವಟ ಮಾಡಿ ನೋಡಿದ್ರಿ ಯಡಿಯೂರಪ್ಪನವ್ರು ತಲೆನೇ ಕಡಿದ್ಬಿಡಿದಾರೆ ಮಾಡಿದ್ರು ಅವರು ಅಲ್ಲಿ ನೋಡಿದ್ರೆ ಅಶೋಕ್ ಬಗ್ಗೆ ಅಶೋಕ ಬೆವ್ತು ಹೋಗ್ಬಿಟ್ರು ಭಯಾನಕ ದೃಶ್ಯ ಎಡಿಯೂರಪ್ಪ ಅವರು ಕಾಲಿಗೆ ಬಿಟ್ಟು ಶಾಸ್ತ್ರಾಂಗ ನಮಸ್ಕಾರ ವೇದಿಕೆಯಲ್ಲಿ ಮಾಡಿದ್ದೀವಿ ಈಶ್ವರಪ್ಪ ಅಂತ ನೀವು ಏನಪ್ಪ ಹೋರಾಟಗಾರರು ಬಣ್ಣ ಕೊಟ್ಟು ಹೋರಾಟಗಾರರಿಗೆ ಅವರ ಮಾಡ್ತಿದ್ದೀವಿ ಚೇಚರ್ ಇದೆಲ್ಲ ಸರಿಯಲ್ಲ ನೀವು ಕೂಡ ನೀವು ಅವಾಗ ಇದೆ ನೀವು ಗೌರವ ಕೊಡಬೇಕು ಇಷ್ಟೆಲ್ಲ ಮಾಡಬಾರ್ದು ನೀವು ದಯಮಾಡಿ ನಾಳೆ ಮಾತಾಡೋಣ ನಾಳೆ ಮಾತಾಡೋಣ ಭಾಳ ವಿಷಯ ಇದ್ದಾವೆ ಹಾಂ ಮಾತಾಡೋಣ ಭಾಳ ಜನ ಹಾಂ ಯಾಕೆ ನಾಳೆ ಏನು ಹೋ ತೊತ್ತು ನಾನು ಅವ್ರಿಗೆ ಈಶ್ವರಪ್ಪನ ಈಶ್ವರಪ್ಪನೇ ರಾಷ್ಟ್ರಭಕ್ತ ಅಂತ ಯಾರ್ದಾರು ಹೆಸರಿದೆಯಾ ಅದು ಐ ರಾಷ್ಟ್ರ ರಾಷ್ಟ್ರಭಕ್ತರು ಅಂತ ಹಾಕೊಂಡಿದ್ದಾರೆ ರಾಷ್ಟ್ರಭಕ್ತ ಈಶ್ವರಪ್ಪನ ಮನೆಗೆ ಸಿಕ್ಕರೆ ರಾಷ್ಟ್ರಭಕ್ತಿ ಇಲ್ಲದೇ ಇದ್ರೆ ಯಾವ ಭಕ್ತಿ ಆಗತ್ತೆ ಅಂತ ನೋಡಂತ್ರಿ ನಾನು ಮುಂಚೆನೆ ಹೇಳಿದ್ದೀನಿ ಅವ್ರಿಗೆ ಕಪಟ ದೇಶಭಕ್ತ ಅಂತ ಕಪಟ ದೇಶಭಕ್ತ ಅಂತ ಕಳೆದ ಬಾರಿ ಪ್ರಸ್ತುತಲ್ಲಿ ನಾನು ರಾಷ್ಟ್ರ ಭಕ್ತರಾಗಿದ್ದಾರೆ ಯಾಕೆ ದೇಶಭಕ್ತಿ ಬಿಟ್ಟು ಯಾವುದು ನೋಡೋಣ ಹಿಂದೂ ಹುಲಿ ಪಂದು ಹುಲಿ ಎಲ್ಲ ನೋಡೋಣ ಬೇಡ ಅಂದ್ರೆ ಮಾತಾಡಿಸ್ತಾ ಇದೀರಿ ಕಣಪ್ಪ ನೀವು ಬೇಡ ಈಶ್ವರಪ್ಪ ನಾವು ಬಹಳ ಆತ್ಮೀಯರು ಕಣಪ್ಪ ರಾಜಕೀಯದಾಗ ಏನ್ ಬೇಕಾದ್ರೆ ಇರ್ಬೋದು ಒಂದಂತೂ ಅಂಡರ್ಲೈನ್ ಅಂಡರ್ಲೈನ್ ಮಾಡ್ಕೊಳ್ಳಿ ತಾವು ಈಶ್ವರಪ್ಪ ಅಂತ ಗಂಡದ ಗುಂಡಿಯ ಗಂಡೆ ಅಲ್ಲ ಸೋಮನೆ ಆರ್ಭಟ ಮಾಡ್ತಿರ್ದು ಯಾವ್ದು ಸ್ಥಾನ ಪಡ್ಕೊಳ್ಳಕ್ಕೆ ಇದು ಅಂಡರ್ಲೈನ್ ಮಾಡ್ಕೊಳ್ಳಿ ಬರೋ ದಿನಗಳಲ್ಲಿ ತಾವು ನೋಡ್ತೀರಾ ನಾಳೆ ತೀರ್ಮಾನವನ್ನು ಮಾಡ್ತಾರವರು ಕಾರ್ಯಕರ್ತರೆಲ್ಲ ಅಂದಿದ್ದಾರೆ ಪಕ್ಷ ನಮ್ಮ ತಾಯಿ ಯಡಿಯೂರಪ್ಪ ನಮ್ಮ ಅಣ್ಣ ಅಂಥೇಳಿ ವಾಪಸ್ ಬರದೇ ಇದ್ರೆ ಏನು ಕೆಲಸದಲ್ರಿ ನಾನು ತಪ್ಪಾಯಿತು ಈಶ್ವರಪ್ಪನೂ ನೀವು ನಿಜವಾಗಲೂ ಸಾಬೀತು ಮಾಡಿರಿ ತಮ್ಮ ಹೊರಗೆ ತಂದಿದ್ದೀರಿ ಅಂತ ನಾನೇ ನಿಮ್ಮ ಎದುರು ಕ್ಷಮೆ ಕೇಳಿಬಿಡ್ತೀನಿ ಆದರೆ ಅಂಥ ಪ್ರಸಂಗ ಬರಲ್ಲ ಬಿಡಿ ಆ ಮನುಷ್ಯ ಧೈರ್ಯ ಮಾಡಲ್ಲ ಡೋಂಟ್ ವರಿ ನಮ್ಮ ಶಿವಮೊಗ್ಗ ಜಿಲ್ಲೆ ಹೋರಾಟಗಾರ ಜಿಲ್ಲೆ ರೀ ಇದು ಹೋರಾಟಗಾರನ ಮುಖವಾಡ ಹಾಕೊಂಡಿರ್ತಕ್ಕಂಥ ವ್ಯಕ್ತಿಯ ಬಗ್ಗೆ ಯಾಕಪ್ಪ ನೀವು ಇಷ್ಟೆಲ್ಲ ಟೈಮ್ ವೇಸ್ಟ್ ಮಾಡ್ತಾ ಇದೀರ ಮುಖವಾಡ ಮುಖವಾಡ ಕತ್ತಿ ಕೊಟ್ಬಿಡಿ ಬಿಡ್ತೀವಿ ಅಂತಾರೆ ಕತ್ತಿ ಅಲ್ಲ ಬ್ಲೇಡ್ ಕೈ ಕೊಟ್ಟು ಒಳಗಡೆ ಇಷ್ಟು ವರ್ಷ ಆದ್ರೂ ಆ ಮನುಷ್ಯರು ಅರ್ಥ ಮಾಡ್ಕೊಂಡಿಲ್ಲ ಅನ್ನೋದೇ ನಿಮ್ಮ ಬಗ್ಗೆ ನನಗೆ ಬಹಳ